ನೋಡ್ರಿ, ನಾನು ಇಲ್ಲಿ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಟ್ರೈನಿಂಗಿಗೆ ಬಂದೇನಿ ರೀ. ಬರ್ರಿ, ತೋರಿಸ್ತೀನಿ. ಇದು ನೋಡ್ರಿ ಆಫೀಸ್, PM Vishwakarma ತರಬೇತಿ ಕೇಂದ್ರ ಇದು. ಬರ್ರಿ, ಒಳಗೆ ಏನೈತೆ ಅಂತ ತೋರಿಸ್ತೀನಿ. ಇದು ನೋಡ್ರಿ ಆಫೀಸ್. ನೋಡ್ರಿ, ನಮ್ದು ಟ್ರೈನಿಂಗ್ ಆಗಿದ್ದಿಲ್ಲೇ. ಇದು ನೋಡ್ರಿ, ಎಲ್ಲ ತರಬೇತಿ ಬಂದಾರ. ನಮ್ಮ ಟೀಮಿನ ಲೀಡರ್ ಇವರ ನೋಡ್ರಿ, ಆಂಟಿ. ಆಂಟಿ, ನಿಮ್ಮ ಹೆಸರೇನ್ರಿ?
ನಾಳೆ ವ್ಲಾಗ್ ಒಳಗೆ ಬರ್ತೀರಿ ನೋಡ್ರಿ.
ಹಾಕ್ರಿ, ಕರೆಕ್ಟ್ ಐತೆ, ಹಾಕ್ರಿ.
ಅಣ್ಣ, ನೀವು ನಾಳೆ ವ್ಲಾಗ್ ಒಳಗೆ ಬರ್ತೀರಿ.
ಹಾಯ್ ಮಾಡ್ರಿ.
ಮಾಡ್ರಿ.
ಇಲ್ಲಿ ವಿಡಿಯೋ ಮಾಡ ನೀನು. ಅದ್ ಮಾಡಿ ಹಾಕ.
ಧನ್ಯವಾದ. ತಾವೆಲ್ಲರೂ ನಮಗೆ ಗೌರವ ಕೊಟ್ಟು ಸನ್ಮಾನಿಸಿ, ನಮಗೆ ಏನು ಸನ್ಮಾನ ಮಾಡಿ ಗೌರವ ಕೊಟ್ಟಿರಿ. ತಮ್ಮ ಬ್ಯಾಚಿಗೆ ನಮ್ಮ ಸಂಸ್ಥೆ ವತಿಯಿಂದ ತಮ್ಮೆಲ್ಲರಿಗೂ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಮತ್ತು ನಾವು ಸತತವಾಗಿ ತಮಗೆಲ್ಲರಿಗೂ ಸಂಪೂರ್ಣವಾಗಿ ಇದಕ್ಕೆ ಇವತ್ತಿಗೆ ನಿಮ್ಮ ತರಬೇತಿ ಮುಕ್ತಾಯ ಆದಂಗೆ ತಮ್ಮೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ. ನಮ್ಮ ಬಸವಣ್ಣವರು ಒಂದು ಹೇಳ್ತಾರೆ.
ಎಲ್ರಿಗೂ. ಇದು ವಿಶ್ವಕರ್ಮ ಅಂತ ಹೇಳಿ ಯೋಜನೆ ಇದ್ದಿದ್ದೇ ನನಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ. ಎಲ್ಲೋ ಒಂದು ಕಡೆ ಹೋದಾಗ ಒಬ್ರು ಹೇಳಿದರು, ಹಿಂಗೆ ಮಾಡ್ಬೋದು, ಒಂದು ಗೌರ್ಮೆಂಟ್ ಸ್ಕೀಮ್ ಇದೆ ಅಂತೇಳಿ. ಸೊ ಅದಕ್ಕೆ ಅನ್ನೋಯಿಂಗ್ಲಿ ನಾನು ಹಾಕಿದೆ ಅಪ್ಲಿಕೇಶನ್.
ಅದು ಆಗಿ ಬಂತು ಕ್ಲಿಯರ್ ಆಗಿ. ಸೊ ಇಲ್ಲಿ ಬಂದಮೇಲೆ ಒಂಥರ ಏನೋ ಬೇರೆ ವಾತಾವರಣನೇ ಅನಿಸ್ತು ನನಗೆ.
ವಿಶ್ವಕರ್ಮ ತರಬೇತಿ ಬಂದು ಇವತ್ತಿಗೆ 5 ದಿನ ಆಯ್ತು.
ನಾಲ್ಕು.
ದಿನ ಆಯ್ತು. ನಾಳೆಗೆ 5 ದಿನ ಆಕತಿ. ಎಲ್ಲರೂ ಕೂಡಿ ಸೇರಿ ನಾವು ಧನ್ಯವಾದಗಳು ಹೇಳ್ತೇವೆ. ಉತ್ತಮವಾದಂಥ ತರಬೇತಿ ನಮ್ಗೆ ಕೊಟ್ಟರೆ, ಅದ್ರ ಜೊತೆಗೆ ನಮ್ಮ ಅಕ್ಕ ತಂಗಿಯರಾಗ್ಬೋದು, ಅಮ್ಮ ಅಂದಿರಾಗ್ಬೋದು, ಎಲ್ಲ ಸಹಕಾರ ನೀಡಿದ್ರೆ ಮತ್ತು ಇದಕ್ಕಿಂತ ಹಂಗೆ ಇದನ್ನ ಚಂದಾಗಿ ಮಾಡ್ಕೊತ ಹೋಗ್ಬೇಕು ಅನ್ನೋದು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಯಾಕೋ ಅಮ್ಮ ಕ್ಯಾ ನಮ್ಗೇನು ಗೊತ್ತಿರ್ಲಿಲ್ಲ ಈ ಥರ ಮಾತಿ. ಹಂಗ ಹಾಕಂತಂದ್ರ ನಾವು ಅರ್ಜಿ ಹಾಕಿದ್ವಿ. ಆ ಪ್ರಕಾರ ಇಲ್ಲಿ ಬಂದ ಮೇಲೆ ಹೆಂಗೋ ಏನಾಕೈತಿ ಏನಿಲ್ಲ ಅಂತ ನಮ್ಗೆ ಹೆದರಿಕೆ ಆಯ್ತು. ಆಮೇಲೆ ಅವ್ರು ಕಲ್ತಂಗ ನಾವು ಬಂದ್ವಿ. ನಮ್ಗೊಂದು
ನನಗಂಕುರಿ ಇದು ಹಾಕ್ಬೇಕಂತ ಗೊತ್ತಿದ್ದಿದ್ದಿಲ್ಲ. ನಾ ಕೆಲ್ಸಕ್ಕೆ ಹೋಗಿ ಬಂದೆ. ಅವಾಗ ಒಬ್ರು ಬಂದು ಹೇಳಿದ್ರು, ಬಾಲ್ಕೋಟ್ರಣ್ಣರು. ಅದು ಹೆಸರು ತಿಂಗಳಿಗೆ ಬಂತದೆ. ನಾ ಬಂದು ಸರ್ಗೆ ಭೇಟಿಯಾದೆ. ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮರಿಗೆ ನಮಸ್ಕಾರ.
ನಿಮ್ಗೆ ಅವಕಾಶ ಸಿಕ್ಕರೆ ಅದನ್ನು ಬಿಡಬೇಡ್ರಿ ಅಂತಿದ್ರು. ಏ, ಭಾಳ ಜನ ಭಾಳ ಜನ ಇರ್ತದಲ್ಲ, ಅವ್ರಿಗೇನು ಮಾಡ್ಬೇಕಂದ್ರೆ ಸ್ಟೇಜ್ ಹತ್ಕೊಳ್ಳೇನ ಎಲ್ಲರೂ ದಡ್ಡ್ರು ಅಂತ ತಿಳ್ಕೊಬೇಕು. ನಾನು ಶಾಣೆ ಅಂತ ತಿಳ್ಕೊಂಡ್ರೆ ಮಾತಾಡ್ತೀನಿ ಅಂದರೆ ಮಾತಾಡ್ತೀವಿ, ಇಲ್ಲ ಅಂದ್ರೆ ಮಾತಾಡಲ್ಲ ಅಂತ ಹೇಳಿದ್ರು. ಈ ಟೆಕ್ನಿಕ್ ಇದು ಚಿಕ್ಕದೊಂದು ಟೆಕ್ನಿಕ್ ಅದು. ಅದು ಮೈಂಡಲ್ಲಿ ಸ್ವಲ್ಪ ನಾವು ಹಾಕ್ಕೊಳ್ಬೇಕು ಅಂದ್ರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಿಲ್ಪಾ ಅಂತ. ನಂಗೆ PM ಯೋಜನೆ ವಿಶ್ವಕರ್ಮದ ಬಗ್ಗೆ ಗೊತ್ತಿರಲಿಲ್ಲ. ನಮ್ಮ ಮನೆ ಬಾಜುಯವರ ನಂಗೆ ಇದ್ರ ಬಗ್ಗೆ ಮಾಹಿತಿ ಹೇಳಿದ್ರೆ. ಆಮೇಲೆ ನಾ ಹೋಗಿ ಆನ್ಲೈನ್ ಒಳಗೆ ಅರ್ಜಿ ಹಾಕಿದೆ. ಆಮೇಲೆ ಅವ್ರು ಕೇಳಿದ್ರೆ ಯಾವ ಉದ್ದೇಶಕ್ಕೆ ಹಾಕ್ತೀರಿ ಅಂತ. ನಂಗೆ ಗೊಂಬೆ ತಯಾರಿಕೆ ಒಳಗೆ ಭಾಳ ಇಂಟ್ರೆಸ್ಟ್ ಇತ್ತು ರೀ. ಅದಕ್ಕಂತ ಹಾಕಿದೆ. ಆಮೇಲೆ 10 ತಿಂಗಳಾದ್ಮೇಲೆ ನಂಗೆ ಅದು ಬಂತದ. ಫೋನ್ ಹಚ್ಚಿದ್ರು ಸರ್. ಅವಾಗ ಬಂದು ಇಲ್ಲಿ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡೆ. ಆಮೇಲೆ ಗೊತ್ತಾತ್ರಿ ನಂಗೆ ಫಸ್ಟ್ ಇದು ಏನು ಬಿಡ, ಇಲ್ಲಿ ಯಾಕೆ ಹಿಂಗೆ ಬಂದೆ ಅನಿಸ್ತು. ಆಮೇಲೆ ಬರ್ಬರ್ತಾ ದಿನದಿಂದ ದಿನ ನಂಗೆ ಚೇಂಜ್ ಆಕೊಂತ ಹೋತ್ರಿ. ಆಮೇಲೆ ಎಲ್ಲರೂ ನಂಗೆ ಅಂಟಿಗಳಾಗಲಿ, ಅಕ್ಕ ತಂಗಿಯರು ಎಲ್ಲರೂ ಭಾಳ ಸಪೋರ್ಟ್ ಮಾಡಿದ್ರೆ. ನಾವೆಲ್ಲರೂ ಭಾಳ ಖುಷಿ ಪಟ್ಟಿದ್ದಂದ್ರೆ ಇದ ಒಂದೇ ಪ್ಲೇಸ್ ರೀ. ಭಾಳ ಮೆಮೊರೇಬಲ್ ಐತಿ. ನಂಗಂತೂ ಭಾಳ ಖುಷಿ ಆಗತ್ತೆ ಇದ್ರ ಬಗ್ಗೆ. ಇದರಿಂದ ಒಂದು ಹೆಣ್ಮಗಳ ಸ್ವಾವಲಂಬನೆಯಾಗಿ ಹೆಂಗೆ ಬದುಕಬೇಕು ಅನ್ನೋದನ್ನ ನಮಗೆ ಮಾಹಿತಿ ಕೊಟ್ಟಾರ್ರಿ. ನಾವೆಲ್ಲರೂ ಅದ ಥರನ ಬದುಕಿ ತೋರ್ಸೋಣ, ಯಾರ ಮೇಲೂ ಡಿಪೆಂಡ್ ಆಗೋದು ಬೇಡ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
विश्वकर्मा का इससे अर्जी भरे थे। हमें भी नहीं आना तो हमारे घर में इसी भेज रहे सकते वो कहीं खुला कर को हंदे कर को ध्यान ढक कर को क्या तो बता के नहीं कर को आए हमने। सब जने मिले यहाँ, सब जने बेटा सर का, खाना सर का, सब भी जात के बहुत अच्छे हैं। तुम्हें भी बहुत अच्छा हमना को ये करे कैसे कैसे करते ये कर आने ना कर रहा था। यहाँ के पीछे हमना बहुत खुशी मिली। अच्छे से अच्छा ये हुआ हमना।
ಅದು ಅಪ್ರೂವಲ್ ಆಗಿಲ್ಲ. ಎಷ್ಟು ಜನ ಇಲ್ಲಿ ಡಾಕ್ಯುಮೆಂಟ್ ತಗೊಂಡ್ ಬರ್ತಾ ಇದ್ದಾರೆ, ನಮ್ಗೆ ಬಂದಿದೆ ನೋಡ್ರಿ, ನಮ್ಗೆ ಬಂದಿದೆ ನೋಡ್ರಿ, ನೋಡ್ತಾ ನೋಡ್ರಿ ಅಂತ. ಯಾರಿಗೂ ಬಂದಿಲ್ಲ. ಬಂದವ್ರಿಗೆ ಅದು ಕೆಲವೊಬ್ರು ಬಿಡ್ತಾ ಇದ್ದಾರೆ, ಅದನ್ನ ಬ್ಯಾಡ್ ಲಕ್ ಅವ್ರದ್ದು. ಯಾಕೆ ನೀವು ಪಡ್ಕೊಳ್ಬೇಕು ಅಂತ ನನ್ನ ಅನುಭವ ಅಂತಂದ್ರೆ, ಯಾವ ಯೋಜನೆಯಲ್ಲಿ ಏನು ನಿಮ್ದು ಅನುಭವದಲ್ಲಿ ಏನು ಡೆವಲಪ್ಮೆಂಟ್ ಆಗ್ತಿದೆ ಅನ್ನೋದ್ರ ಗೊತ್ತಾಗಲ್ಲ. ಅದಕ್ಕೆ ಯಾವ ಯೋಜನೆಯನ್ನು ಬಿಡಬೇಡ್ರಿ, ಆ ಅವಕಾಶನ ಕಳೆದುಕೊಳ್ಳಕ್ ಹೋಗ್ಬೇಡ್ರಿ. ಯಾವಾಗಲೂ ಜೀವನದಾಗ ಅದನ್ನು ಈಗ ನೋಡ್ರಿ, ಇದರಿಂದ ಲಾಭ ಇದೆಯೋ ಲಾಸ್ ಇದೆಯೋ ಅದು ಬೇರೆ ಬೇರೆ ಪ್ರಶ್ನೆ ಅದು. ಇದು ಲಾಭನೇ ಇದು. ಇದೇನು ಸಿಕ್ಕಿದೆ ನೋಡ್ರಿ, ಇದು ಫ್ರೆಂಡ್ಶಿಪ್ ಸ್ನೇಹ ಬೆಳೀತು. ಇದೊಂದು ಲಾಭನೇ ಇದು. ಇದಕ್ಕಿಂತ ದೊಡ್ಡ ಲಾಭ ಏನ್ ಬೇಕು? ಮರಿಲಾರದಂತ ಇದೊಂದು. ಅದಕ್ಕೆ ನೀವು ಯಾವ ಯೋಜನೆ ಬಂದರೂ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಯಾವಾಗಲೂ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಓಕೆ, ತಾವೆಲ್ಲರೂ ಮತ್ತೆ ಬಹಳ ಉತ್ಸಾಹದಿಂದ ಎಲ್ಲರೂ ಕುತ್ಕೊಂಡು ಮಸ್ತ್ ಫಸ್ಟ್ ಟೈಮ್ ಆಯ್ತು, ಚೆನ್ನಾಗಿ ಮಾಡಿದ್ರಿ, ಒಳ್ಳೆ ಮಾಡಿದ್ರಿ. Congratulation for all of you.
Thank you sir, thank you sir.
Thank you very much.
ನೋಡಿರಿ ಫ್ರೆಂಡ್ಸ, PM Vishwakarma ತರಬೇತಿ ನಮ್ದು 5 ದಿನದ ಕಂಪ್ಲೀಟ್ ಆಯ್ತು ರೀ. ಇವತ್ತಿಗೆ ನಾವು ಎಲ್ಲರೂ ಸೇರಿಸಿ ಒಂದು ಲಾಸ್ಟ್ ಒಂದು ಫಂಕ್ಷನ್ ಮಾಡಿದ್ವಿ. ಇಷ್ಟರು ಸೇರಿ ಭಾಳ ಖುಷಿ ಖುಷಿಯಾಗಿ ಎಲ್ಲರೂ ತರಬೇತಿ ಹೆಂಗೆ ಆಯ್ತು ಅಂತ ಗೊತ್ತಾಗಲಿಲ್ಲ. 5 ದಿನದ ಈ ತರಬೇತಿ ಒಳಗೆ ನಮಗೆ ಒಳ್ಳೆಯ ಮಾಹಿತಿ ನೀಡಿದ್ರು. ಆಮೇಲೆ ನಮ್ಗೆ ಇಲ್ಲಿ ಅವರ ಟೋಲ್ ಕಿಟ್ ಹಾಕ್ಕೊಟ್ರು. ಮತ್ತು ನಮ್ಗೆ ಫ್ರೀ ಎಲ್ಲರೂ ಪೋಸ್ಟ್ ಆಫೀಸ್ ಒಳಗೆ ಅಕೌಂಟ್ ತೆಗೆದು ಕೊಟ್ಟರು ಫ್ರೀ ಒಳಗೆ. ನಮಗೆ ಭಾಳ ಚಂದ ಮಾಹಿತಿ ನೀಡಿದ್ರಿ. ನಮ್ಗೆ ಈ ವಿಶ್ವಕರ್ಮ ಕಾರ್ಯಕ್ರಮಕ್ಕೆ ನಮ್ಮ ಎಷ್ಟು ತಂಡದಿಂದ ಧನ್ಯವಾದ ಹೇಳ್ತೀವಿ ರೀ. ಇದರಿಂದ ಭಾಳ ಒಳ್ಳೆಯ ಮಾಹಿತಿ ನಮ್ಗೆ ಸಿಕ್ಕೈತಿ ನೋಡಿರಿ. ನೀವು ಯಾರು ಅಪ್ಲಿಕೇಶನ್ ಹಾಕೋರಿದ್ರೆ ಹೋಗಿ ಅಲ್ಲಿ ವಿಸಿಟ್ ಮಾಡಿರಿ. Thank you.